sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕಳೆದ ಎರಡು ಸಂಚಿಕೆಯಿಂದ ಮದುವೆ ಆಗೋಕ್ಕೆ ಮುಂಚೆ ಚೆನ್ನಾಗಿರ್ತೀವಿ, ಹೆಣ್ಣಾಗಲಿ ಗಂಡಾಗಲಿ. ಮದುವೆ ಆದಮೇಲೆ ಸುಮಾರು ಪ್ರಾಬ್ಲಮ್ ಶುರುವಾಗತ್ತೆ. ಆ ಪ್ರಾಬ್ಲಮ್, ಆ ಸಮಸ್ಯೆಗಳೇನು ಅಂತೇಳಿ ನಾನು ಮೊನ್ನೆ ಸ್ಪೆಷಲ್ ಎಪಿಸೋಡಲ್ಲಿ ಹೇಳಿದೆ, ಮತ್ತು ನಿನ್ನೆ ಎಪಿಸೋಡಲ್ಲಿ ಕೂಡ ನಾನು ಕಂಟಿನ್ಯೂ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಜಾತಕ ಚೆನ್ನಾಗಿ ಹೊಂದ್ಕೊಂಡಿದೆ, ಹುಡುಗ ಹುಡುಗಿದು ಮನಸ್ಪೂರ್ವಕವಾಗಿ ಲವ್ ಮಾಡಿ ಮದುವೆ ಆಗಿದ್ದಾರೆ. ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಒಪ್ಕೊಂಡು ಮದುವೆ ಮಾಡಿದ್ದಾರೆ. ಅರೇಂಜ್ marriage ಆಗಿದೆ. ಕದ್ದು ದೇವಸ್ಥಾನದಲ್ಲಿ ಹೋಗಿ ತಾಲಿ ಕಟ್ಟಿಲ್ಲ, ಅಥವಾ ಕದ್ದು ಓಡೋಗಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗಿಲ್ಲ. ಎಲ್ಲವೂ ಶಾಸ್ತ್ರೋಕ್ತವಾಗಿ ಸಿಸ್ಟಮ್ಯಾಟಿಕ್ ಆಗಿ ಮದುವೆ ಆಗಿದೆ. ಆದರೆ ದಾಂಪತ್ಯ ಜೀವನದಲ್ಲಿ ತೊಂದರೆ ನಡೀತಾ ಇದೆ. ಗಂಡ ಹೆಂಡತಿ ಕಚ್ಚಾಡ್ತಾರೆ, ಆಮೇಲೆ ಒಂದಾಗ್ತಾರೆ, ಚೆನ್ನಾಗಿ ನಡೀತಾರೆ, ಮತ್ತೆ ಗಲಾಟೆ ಆಗುತ್ತೆ, ಮತ್ತೆ ಒಂದಾಗ್ತಾರೆ. ಗಲಾಟೆ ಸಂಸಾರ ಅಂತ ಇದಕ್ಕೆ ಹೆಸರು. ಗಲಾಟೆ ಸಂಸಾರ ಅಂದ್ರೇನು? ಡೈವರ್ಸ್ ಆಗಲ್ಲ, ಅವಳು ನೀನು ಬೇಡ ಅಂತ ರಿಜೆಕ್ಟ್ ಮಾಡ್ತಿಲ್ಲ, ಅವಳು ನೀ ಗಂಡನೇ ನಂಗೆ ಬೇಡ ಅಂತ ಅವಳು ರಿಜೆಕ್ಟ್ ಮಾಡ್ತಿಲ್ಲ, ಇಬ್ಬರು ಏನೋ ಒಂದಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಗಲಾಟೆ ಗಲಾಟೆ ಇದು ಒಂದಲ್ಲ ಒಂದು ರೀತಿಯಲ್ಲಿ ಅವರಿಬ್ಬರು ಕಚ್ಚಾಟ. ಆಮೇಲೆ ಅವರವರೇ ಕಾಂಪ್ರಮೈಸ್ ಮಾಡ್ಕೊಂಡು ಚೆನ್ನಾಗಿರ್ತಾರೆ. ಇದು ಇವತ್ತಿನ ಕುಟುಂಬದಲ್ಲಿ ನಡೀತಿರೋ ಒಂದು ದೊಡ್ಡ ಸಮಸ್ಯೆ. ಎರಡನೇ ಸಮಸ್ಯೆ, ಎಷ್ಟೋ ಮದುವೆಗಳು ಚೆನ್ನಾಗಾಯಿತು, ಆದರೆ ಮದುವೆ ಆದ ಆರು ತಿಂಗಳು ವರ್ಷಕ್ಕೆ ಡೈವರ್ಸ್ ಆಯಿತು. ಯಾಕೆ? ಆಮೇಲೆ ನಾನು ಹೇಳ್ತೀನಿ ಕಾರಣ ಏನು ಅಂತ. ಇನ್ನೊಂದು ಸಮಸ್ಯೆ, ಕೆಲವು ಮದುವೆ ಮುಂಚೆನೆ ಎಂಗೇಜ್ಮೆಂಟ್ ಆಗಿರ್ತದೆ. ಎಂಗೇಜ್ಮೆಂಟ್ ಭಾಳ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಮದುವೆ ಟೈಪ್ ನಡೀತದೆ, ಆದರೆ ಮದುವೆ ಆಗಲ್ಲ ನೋಡಿ. ಎಂಗೇಜ್ಮೆಂಟ್ ಆಯಿತು, ಆದರೆ ಮದುವೆ ಆಗಿಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್, ಏನೋ ಒಂದು ರೀಸನ್ನಿಂದ ಕ್ಯಾನ್ಸಲ್ ಆಯಿತು. ಪ್ರಾಬ್ಲಮ್ ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಎಪಿಸೋಡ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಮದುವೆ ಆಗಿದೆ, ಗಂಡ ಹೆಂಡ್ರು ಗಲಾಟೆ, ಆಗಾಗ ಅವ್ರವರೇ ಸರಿ ಹೋಗ್ತಾರೆ, ಗಲಾಟೆ ಮಾಡ್ಕೋತಾರೆ, ಗಂಡ ಹೆಂಡ್ರು ಜಗಳ ಉಂಡು ಮಲಗೋ ತನಕ ಅಂತ. ಅದು ನಿಜ, ಅದು ನಡೀತಾ ಇದೆ ಕೆಲವು ಮನೇಲಿ. ಕೆಲವು ಮನೇಲಿ ಕೆಲವರು ಭಾಳ ಗ್ರ್ಯಾಂಡಾಗಿ ಮದುವೆ ಆಗಿದೆ, ಮದುವೆ ಆದ ಆರು ತಿಂಗಳಿಗೋ ಒಂದು ತಿಂಗಳೋ ಒಂದು ವರ್ಷಕ್ಕೋ ಡೈವರ್ಸ್ ಆಗ್ತಾ ಇದೆ. ಇನ್ನೊಂದು, ಎಂಗೇಜ್ಮೆಂಟ್ ಆಗಿ ಭಾಳ ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಮಾಡಿ ಒಳ್ಳೆ five star hotel three star hotel engagement ಆಗುತ್ತೆ, ಇಲ್ಲ ದೊಡ್ಡ ಭರ್ಜರಿ ದೊಡ್ಡ ಚೌಟ್ರಿನಲ್ಲಿ ಎಂಗೇಜ್ಮೆಂಟ್ ಆಗುತ್ತೆ, ಆದರೆ ಮದುವೆನೇ ಆಗಲ್ಲ, ಎಂಗೇಜ್ಮೆಂಟ್ ಕ್ಯಾನ್ಸಲ್. ಇದು ಮೂರನೇದು.
ನಾಲ್ಕನೇದು, ಭಾಳ ಚೆನ್ನಾಗೇ ಇದ್ದರು, ಅದೇನೋ ಒಂದು ರೀತಿ ಹೆಂಡ್ತಿ ಗಂಡ ಮೇಲೆ ಕಂಪ್ಲೇಂಟ್ ಮಾಡ್ತಾಳೆ, ಹೆಂಡ್ತಿ ಮೇಲೆ ಗಂಡ ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ನನ್ನ ಹೆಂಡ್ತಿ ಅಂಥವಳು, ಅವಳು ಇವಳು, ನನ್ನ ಗಂಡ ಇಂಥವನು ಹೀಗೆ ಅಂತ ಅವ್ರವ್ರ ಮರ್ಯಾದೆ ಅವ್ರವರೇ ತೆಗೋತಾ ಇದ್ದಾರೆ. ಅವಳ ಅಪ್ಪನ ಮನೆಗೆ ಹೋಗಿ ನನ್ನ ಗಂಡ ಇಂಥವನು ಅಂತೆಲ್ಲ ಹೇಳ್ತಿರ್ತಾಳೆ, ಅವನು ನನ್ನ ಹೆಂಡ್ತಿ ಇಂಥವಳು ಅಂತ ಎಲ್ಲ ಕಡೆ ಹೇಳ್ತಾಳೆ. ಇವ್ರಿವರೇ ಇವ್ರ ಬಗ್ಗೆನೇ ಇವರೇ ಕೆಟ್ಟದಾಗಿ ಪ್ರಚಾರ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಇದು ಒಂದು ಮದುವೆ ಆದ್ಮೇಲೆ ನಡೆಯೋ ಸಮಸ್ಯೆಗಳಿದೆಲ್ಲ. ನಾನು ಮೊನ್ನೆ ಶನಿವಾರದ ಸ್ಪೆಷಲ್ ಎಪಿಸೋಡ್ನಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಮಸ್ಯೆಗಳು ಹೇಳಿದೆ. ಯಾಕೆ ಮದುವೆಯಲ್ಲಿ ಆದಮೇಲೆ ಸಂಸಾರ ಸುಖವಾಗಿರೋಲ್ಲ, ಕಾರಣಗಳೇನು? ಆ ಇಪ್ಪತ್ತೊಂದು ಇಪ್ಪತ್ತೈದು ಕಾರಣ ಜೊತೆಗೆ ಇದು ಒಂದು ಕಾರಣ ಇದೆ. ಮದುವೆ ಮುಂಚೆನೇ ಗರ್ಭಿಣಿ ಆಗಿರ್ತಾಳೆ, ಮದುವೆ ಮುಂಚೆನೇ ಅವನ ಅಪ್ಪ ಆಗಿರ್ತಾನೆ, ಗರ್ಭಿಣಿ ಸ್ಥಿತಿಗೆ ತಾಲಿ ಕಟ್ಟಿದ್ದುಂಟು, ಸೂತಕ ಆದಮೇಲೆ ತಾಲಿ ಕಟ್ಟಿದ್ದಾರೆ. ಇದೆಲ್ಲ ನನ್ನೇ ಸಂಚಿಕೆಯಲ್ಲಿ ಹೇಳಿದೆ. ಇವತ್ತಿನ ಸಂಚಿಕೆಯಲ್ಲಿ ಮದುವೆ ಆದಮೇಲೆ ತಮಗೆ ತಾನೇ ಮಾನ ಮರ್ಯಾದೆ ತಗೊಳ್ತಾ ಹೋಗ್ತಾರೆ. ಬಂದರು ನೆಂಟರು ಮನೆಗೆ ಬಂದಿದ್ದಾರೆ, ಗಂಡ ಹೇಳ್ತಾನೆ ನನ್ನ ಹೆಂಡತಿ ಸರಿ ಇಲ್ಲ, ನನ್ನ ಹೆಂಡತಿ ಈ ಥರ ಅಂತೇಳಿ ನೂರ ಎಂಟು ಜನ ಮುಂದೆ ಹೆಂಡತಿ ಬಗ್ಗೆ ಅವಮಾನ ಮಾಡ್ತಿರ್ತಾನೆ, ಅಪಪ್ರಚಾರ ಮಾಡ್ತಾನೆ. ಎಲ್ಲರೂ ನೆಂಟರಿಷ್ಟರು ಬಂಧು ಬಳಗ ಬಂದು ನನ್ನ ಗಂಡ ಅಂತವ್, ನನ್ನ ಗಂಡ ಹೀಗೆ, ನನ್ನ ಗಂಡ ಆ ಥರ ಮಾಡ್ತಾನೆ ಹೀಗೆ ಅಂತ ಗಂಡ ಬಗ್ಗೆ ನೂರೆಂಟು ಕಂಪ್ಲೇಂಟ್ ಹೇಳ್ತಾಳೆ. ಇದೆಲ್ಲ ಆಗ್ತಿರೋದು ಯಾವಾಗ? ಮದುವೆ ಆದಮೇಲೆ. ಮದುವೆ ಮುಂಚೆ ಚೆನ್ನಾಗೇ ಇದ್ರಿಬ್ರು, ಎಲ್ಲೋ ತಿನ್ಕೊಂಡು ಊಟ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡು ಭರ್ಜರಿಯಾಗಿದ್ರು. ಮದುವೆ ಆದಮೇಲೆ ಇವ್ರಿವರೆಲ್ಲ ವೈಮನಸ್ಸು, ದ್ವೇಷ, ಅಸೂಯೆ, ಕೋಪ, ತಾಪ, ದುಗುಡ, ಖಿನ್ನತೆಗಳು ಶುರುವಾಗ್ಬಿಟ್ಟಿದೆ. ಇದೆಲ್ಲ ಒಂದಾದರೆ, ಐದನೇ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಮದುವೆ ಆದಮೇಲೆ ಭಾಳಷ್ಟು ಕಡೆ ನಾನು ನೋಡಿದ್ದೀನಿ, ಚಾಡಿ ಮಾತು ಕೇಳಿಕೊಂಡು ಹೆಂಡ್ತಿ ಬಿಡೋದು, ಚಾಡಿ ಮಾತು ಕೇಳ್ಕೊಂಡು ಗಂಡನ್ ಬಿಟ್ಬಿಡೋದು. ಆ ಏನ್ರಿ ಸರೋಜಮ್ಮ, ನಿಮ್ಮ ಗಂಡ ಇವತ್ತು ಯಾವ ಜೊತೆಲೂ ಕೂರಿಸ್ಕೊಂಡು ಓಡಾಡ್ತಿದ್ದ, ನಾನೇ ಪ್ರತ್ಯಕ್ಷ ಮಾರ್ಕೆಟಲ್ಲಿ ನೋಡಿದೆ. ಏನ್ರಿ ಪಾರ್ವತಮ್ಮ, ನಿಮ್ಮ ಗಂಡ ಯಾವ ಜೊತೆ ಸಿನಿಮಾಗೆ ಬಂದಿದ್ದ, ನಾನು ಅಲ್ಲೇ ಕೂತಿದ್ದೆ, ನನ್ನ ಮುಂದೆನೇ ನಿಮ್ಮ ಗಂಡ ಇನ್ನೊಬ್ಳು ಹೆಂಗಸತ್ರ ಕೂತ್ಕೊಂಡು ಸಿನಿಮಾ ನೋಡಿ ಭಾಳ ಗಂಡ ಹೆಂಡತಿ ಥರ ಇದ್ರು ಅಂತ ಇವಳು ಚಾಡಿ ಹೇಳ್ತಾ ಇದ್ದಾಳೆ. ಇನ್ನೊಂದು, ಏನ್ರಿ ನಾಗರಾಜ್, ನೀವು ಆಫೀಸ್ಗೆ ಅಂತ ಹೋದ್ಮೇಲೆ ನಿಮ್ಮ ಮನೆಗೆ ನಿಮ್ಮ ಹೆಂಡತಿ ಹತ್ರ ಇನ್ಯಾರೋ ಒಬ್ಬ ಬಂದು ಗಂಟುಕಟ್ಲೆ ಇದ್ದು ಹೋಗ್ತಲ್ರಿ, ಮನೆ ಒಳಗೆ ಹೋದ ತಕ್ಷಣ ಬಾಗ್ಲಾಕೊಂಡ್ಬಿಡ್ತಾಳೆ ನಿಮ್ಮ ಹೆಂಡತಿ, ಐದು ಗಂಟೆ ಆರು ಗಂಟೆ ಆದ್ಮೇಲೆ ಒಳಗೆ ಬರ್ತಾನೆ ಹೊರಗೆ ಬರ್ತಾನೆ, ನಾವೇ ಕಿಟಕಿಲಿ ನೋಡಿದ್ದೀವ್ರಿ ಅಂತ ನಾಗರಾಜ್ಗೆ ಎದುರುಗಡೆ ಮನೆಯವರು ಹೇಳೋದು. ಅವನು ಹೌದಲ್ವಾ, ನಾನು ಆಫೀಸ್ಗೆ ಹೋದ್ಮೇಲೆ ನನ್ನ ಹೆಂಡತಿ ಯಾರೋ ಬಂದು ಹೋಗ್ತಾರಂತೆ, ನನ್ನ ಹೆಂಡತಿ ಜೊತೆ ಗಂಟುಕಟ್ಲೆ ಕೂತು ಹೋಗ್ತಾರಂತೆ, ಯಾರದು ಯಾರು ಅಂತ ಅವ್ನು ತವಕ, ಅನುಮಾನ, ಸಂದೇಹ, ಡೌಟ್ಗಳು ಶುರುವಾಗ್ಬಿಡ್ತದೆ.
ಇದೆಲ್ಲ ಮದುವೆ ಮುಂಚೆ ಚೆನ್ನಾಗಿದ್ದ, ಮದುವೆ ಆದಮೇಲೆ ಯಾಕಾರು ಇವಳು ಮದುವೆ ಮಾಡ್ಕೊಂಡು ಅಂತ ಅವ್ನು ಕೊರಗ್ತಾನೆ, ಯಾಕಾರು ಇವ್ನು ಕಟ್ಕೊಂಡ ಇವನು ಅಂತ ಅವಳು ಕೊರಗ್ತಾಳೆ. ಇದೆಲ್ಲ ಮದುವೆ ಆದಮೇಲೆ ನಡೀತಾ ಇರೋ ದೋಷಗಳು. ಇದೆಲ್ಲ ಓಕೆ, ಮದುವೆ ಆಯಿತು. ಮದುವೆ ಆದಮೇಲೆ ನನ್ನ ಹನಿಮೂನಿಗೆ ಇಂಥ ಊರು ಕರ್ಕೊಂಡು ಹೋಗ್ಲಿಲ್ಲ ಅಂತ ಮದುವೆ ಆಗಿ ಎರಡು ವರ್ಷ ಆದ್ರೂ ಅದೇ ಮಾತು ಗಂಡನಿಗೆ ಊಟ ಬಡಿಸುವಾಗ, ನೀನು ಯಾವ ಸೀಮೆ ಗಂಡ, ನಮ್ಗೆ ಹನಿಮೂನ್ಗೆ ಅಟ್ಲೀಸ್ಟ್ ಡೆಹ್ರಾಡೂನು ಸಿಮ್ಲಾಗೆ ಹೋಗಲಿಲ್ಲ, ಬೇಡ ಇಲ್ಲಿ ಹತ್ತಿದ್ರೆ ಊಟಿ ಕರ್ಕೊಂಡು ಹೋಗ್ಲಿಲ್ಲ ನೀನು ಹನಿಮೂನ್ಗೆ ಅಂತ ಹಿಂದೆ ನಡೆದಂಥ ಘಟನೆಗಳೆಲ್ಲ ಮೆಲುಕು ಹಾಕಿ ಮೆಲುಕು ಹಾಕಿ ಗಂಡನಿಗೆ ಮನಸ್ಸನ್ನು ಡಿಸ್ಟರ್ಬ್ ಮಾಡೋದು. ಇದು ಒಂದು ಪ್ರಾಬ್ಲಮ್. ಇನ್ನೊಂದು, ನಮ್ಮ ಮದುವೆ ದಿವಸ ನಿಮ್ಮಪ್ಪ ನಮ್ಮ ಕಡೆಯವ್ರಿಗೊಂದು ಒಳ್ಳೆ ಎಕ್ಸ್ಟ್ರಾ ಸ್ವೀಟ್ ಹಾಕಿಸ್ಲಿಲ್ಲ ಊಟದಲ್ಲಿ, ನಮ್ಮ ಕಡೆ ಬಂದವ್ರಿಗೊಂದು ತಾಂಬೂಲ ಕೊಡಲಿಲ್ಲ ನಿಮ್ಮ ಅಪ್ಪ ಅಮ್ಮ, ನಮ್ಮ ಗಂಡನ ಕಡೆಯವ್ರಿಗೊಂದು ಒಳ್ಳೆ ರೂಮ್ ಮಾಡಿ ಲಾಡ್ಜ್ ಮಾಡಿ ಇಡಕ್ಕೆ ಬಿಡಲಿಲ್ಲ ನಿಮ್ಮಪ್ಪ ಅಂತೋ ನಿಮ್ಮಮ್ಮ ಅಂತೋ. ಮದುವೆಯಾಗಿ ಮೂರು ವರ್ಷ ಆದಮೇಲೂ ಅದೇ ಸ್ಟೋರಿ ಹಾಗೇ ಬೈತಿರೋದು, ಇದೇ ಪ್ರಾಬ್ಲಮ್. ಇಷ್ಟೆಲ್ಲ marriage ಆದಮೇಲೆ ಈ ಥರ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ. ಇದಕ್ಕೆಲ್ಲ ಮೂಲ ಕಾರಣ, ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು, ರೆಮಿಡಿ ಏನು ಇದಕ್ಕೆಲ್ಲ? ಹಾಗಾದ್ರೆ ಮದುವೆ ಆಗೋದು ತಪ್ಪಾ? ಮದುವೆ ಅನ್ನೋದು ಒಂದು ದೊಡ್ಡ ಪನಿಷ್ಮೆಂಟಾ? ಮದುವೆ ಮುಂಚೆ ಆರಾಮಾಗಿದ್ವಿ, ಮದುವೆ ಆದಮೇಲೆ ನಿದ್ದೆ ಹೋಯ್ತು, ನಾಲ್ಗೆ ರುಚಿ ಹೋಯ್ತು, ರೂಪ ಹೋಯ್ತು. ಮದುವೆ ಆದಮೇಲೆ ಎಷ್ಟು ಚೆನ್ನಾಗಿದೆ, ಸ್ಮಾರ್ಟ್ ಆಗಿದೆ, ಈಗ ಒಳ್ಳೆ ರೋಗಿಷ್ಠ ಥರ ಕಾಣ್ತೀನಿ ನಾನು. ನನ್ನ ಲುಕ್ ಹೋಯ್ತು, ನನ್ನ ಬಾಡಿ ಸ್ಟ್ಯಾಮಿನಾ ಹೋಯ್ತು, ನನ್ನ ಜಾಬ್ ಹೋಯ್ತು ಮದುವೆ ಆದಮೇಲೆ. ಅಯ್ಯೋ ಇವಳಿಂದ ನಂಗೆ ನೆಮ್ಮದಿ ಹೋಯ್ತು, ಅಯ್ಯೋ ಇವನಿಂದ ನಂಗೆ ನೆಮ್ಮದಿ ಇಲ್ಲ ಅನ್ನೋ ಒಂದು ಸಮಸ್ಯೆ ಮಾಡಿ ಎಲ್ಲ ಜ್ಯೋತಿಷ್ ಹತ್ರ ಹೋಗೋದು, ವಾಸ್ತು ಕನ್ಸಲ್ಟೆಂಟ್ ಹೋಗೋದು, ಇವೆಲ್ಲ ಮಾಡ್ತಾರೆ. ನೋಡಿ, ಎಷ್ಟೋ ಮದುವೆಗಳು ಇಲ್ಲಿ ನಾನು ಎಲ್ಲ ಸಮ್ ವಿಚಾರಗಳ ಸಮಸ್ಯೆಗಳು ಹೇಳಿದೆ, ಪ್ರಾಬ್ಲಮ್ಸ್, ಅದು ಯಾರಿಗೂ ಡೈವರ್ಸ್ ಆಗ್ತಿಲ್ಲ ಇಲ್ಲಿ. ಅಥವಾ ಗಂಡನ ಬಿಟ್ಟು ಹೆಂಡತಿ ಬೇರೆ ಕಡೆ ಹೋಗಿಲ್ಲ, ಅಥವಾ ಹೆಂಡತಿ ಬೇಡ ಅಂತೇಳಿ ಗಂಡ ಇನ್ನೊಂದು ಕಡೆ ಹೋಗಿಲ್ಲ, ಒಂದೇ ಮನೇಲಿದ್ದಾರೆ. ಆದರೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದರೆ ದೃಷ್ಟಿದೋಷ. ಅಯ್ಯೋ ಎಷ್ಟು ಚೆನ್ನಾಗಿ ಬಾಳ್ತಾರೆ ಗಂಡ ಹೆಂಡತಿ ಅಂತ ಯಾರಾದ್ರು ಎದುರುಗಡೆ ಮನೆ ಅಂದರೆ ನಾಳೆಯಿಂದ ಅವರವರ ಸಮಸ್ಯೆ ಶುರುವಾಗತ್ತೆ. ದೃಷ್ಟಿದೋಷ ಒಂದು. ಪಾ ಮೂರು ಲಕ್ಷ ರೂಪಾಯಿ ಅಂತಾರೆ ಈ ಚೌಟ್ರಿಗೆ, ಇಂಥ ಚೌಟ್ರಲ್ಲಿ ಏನು ಐದು ಸಾವಿರ ಜನ ಊಟ ಮಾಡಿದ್ದು, ಏನು ಗ್ರ್ಯಾಂಡ್ ಆಗಿತ್ತು, ಒಬ್ಬ ಎಂಥ ಮದುವೆ ರೀ ಅಂತ ಒಂದ್ಸಲ ದೃಷ್ಟಿ ಹಾಕಿದ್ರೆ ನಾಳೆಲ್ಲ ವರ್ಷ ಸಾಯೋವರೆಗೂ ಆ ದೃಷ್ಟಿದೋಷದಿಂದ ಅವ್ರ ಸಂಸಾರದಲ್ಲಿ ಇದೇ ಥರ ಪ್ರಾಬ್ಲಮ್ ಶುರುವಾಗುತ್ತೆ. ಮನುಷ್ಯನ ದೃಷ್ಟಿ ಶಾಪಕ್ಕಿಂತಲೂ ಪವರ್ ಅಂತೆ. ಮನುಷ್ಯನ ದೃಷ್ಟಿ ದೋಷ ಮಾಟಮಂತ ತಂತ್ರಗಿಂತಲೂ ಬಹಳ ಪವರ್ ಅಂತೆ. ಅಯ್ಯೋ ಆ ಮರ ಎಷ್ಟು ಚೆನ್ನಾಗಿದೆ ಅಂತ ಅಂದಂತೆ, ಆ ಮರ ಇದ್ದಕ್ಕಿದ್ದಾಗ ಬಿದ್ದೋಯ್ತಂತೆ. ಅಯ್ಯೋ ಆ ಮಗು ಎಷ್ಟು ಚೆನ್ನಾಗಿ ಆಡುತ್ತೆ, ಅಯ್ಯೋ ಆ ಮಗು ಎಷ್ಟು ಚೆನ್ನಾಗಿ ಅನ್ನ ತಿನ್ನುತ್ತೆ ಅಂದ ತಕ್ಷಣನೇ ನಾಳೆಯಿಂದ ಆ ಮಗು ಅನ್ನ ತಿನ್ನೋದೇ ಬಿಟ್ಬಿಡ್ತಂತೆ. ಅಷ್ಟು ಕ್ರೂರ ಮನುಷ್ಯನ ದೃಷ್ಟಿ, ಅಸೂಯೆ. ಅಯ್ಯೋ ಆ ಹುಡುಗಿ ಎಷ್ಟು ಚೆನ್ನಾಗಿ ಇದ್ದಾಳೆ, ಈ ಹುಡುಗ ನೋಡ್ರೆ ಹಿಂಗಿದ್ದಾನೆ, ಆ ಹುಡುಗ ನೋಡು ಅಷ್ಟು ಚೆನ್ನಾಗಿದ್ದಾಳೆ, ಇಂಥ ಕುರೂಪಿಗೆ ಅಂಥ ಅಪ್ಸರೆ ಅಂತ ಹುಡುಗ ಸಿಕ್ಕಿದ್ದಾಳಲ್ಲ, ಏನು ರಿಸೆಪ್ಷನಲ್ಲಿ ಅವಳದೇ ಲುಕ್ಕು, ಅವಳೇ ಒಳ್ಳೆ ಸಿನಿಮಾ ಆ್ಯಕ್ಟ್ರೆಸ್ ಥರ ಇದ್ದಾಳೆ ಅಂತೇಳಿ ಏನು ಹೋಗ್ಲಿ ಅವ್ರಿಗೆ ಆಲೆ ನೆಕ್ಸ್ಟ್ ಡೇಯಿಂದ ಅವಳ ರೂಪ ಎಲ್ಲ ಹಾಳು, ಕಣ್ದೃಷ್ಟಿ. ಅಯ್ಯೋ ಇವಳು ನೋಡ್ರೆ ಒಂಥರ ಇದ್ದಾಳೆ, ಅವ್ನು ನೋಡ್ರೆ ಒಳ್ಳೆ ಫಿಲಮ್ ಆ್ಯಕ್ಟ್ರ್ ಥರ ಇದ್ದಾನೆ, ಅಯ್ಯೋ ಎಷ್ಟು ಚೆನ್ನಾಗಿದ್ದಾನೆ, ಇಂಥವನು ಇಂಥ ಹುಡುಗಿ ಮದುವೆ ಆದ್ನಲ್ಲಪ್ಪ ಅಂತ ಮನಸ್ಸಲ್ಲೇ ದೃಷ್ಟಿ. ಎಷ್ಟು ಚೆನ್ನಾಗಿ ಗಂಡ ಹೆಂಡತಿ ಒಪ್ಕೊಂಡು ಚೆನ್ನಾಗಿದ್ದಾರೆ, ನೀವು ಇದು ನೋಡಿ ದಿನ ಕಚ್ಚಾಡ್ತೀರಾ, ಎದುರುಗಡೆ ಮನೆಯವರು ಎಷ್ಟು ಚೆನ್ನಾಗಿ ಆ ಕಪಲ್ಸ್ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ಹೇಳಿ ಆ ಕಪಲ್ಸ್ಗೆ ದೃಷ್ಟಿ ತಾಕಿ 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 ದಿನಾ ಗಲಾಟೆ, ದಿನಾ ಪ್ರಾಬ್ಲಮ್. ಆದ್ದರಿಂದ ಈ ದೃಷ್ಟಿ ದೋಷದಿಂದ ಎಷ್ಟೋ ಸಂಸಾರಗಳು ಹಾಳಾಗಿದೆ. ಚಾಡಿ ಮಾತು ಕೇಳಿ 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 ಎಷ್ಟೋ ದೋಷಗಳಾಗಿದೆ ಸಂಸಾರದಲ್ಲಿ. ಮದುವೆಗಳು, ಸಂಸಾರದ ಸುಖ ಶಾಂತಿ ಇಲ್ಲ. ಆದ್ದರಿಂದ ಮನುಷ್ಯನ ದೃಷ್ಟಿದೋಷ ಮದುವೆ ಆಗಿರುವ ತಟ್ಟಂತ ಬಿತ್ತು ಅಂತಂದರೆ ಭಾಳ ಪ್ರಾಬ್ಲಮ್ ಇದೆ. ಇದಕ್ಕೆ ಇಂಜೆಕ್ಷನ್ ಆಗಲಿ, ಟಾನಿಕ್ ಆಗಲಿ, ಸಿರಪ್ ಆಗಲಿ, ಅಥವಾ ಒಂದು ಬಾಟ್ಲು ಗ್ಲುಕೋಸ್ ಹಾಕ್ಸ್ಕೊಂಡ್ರೆ ಇದೆಲ್ಲ ಹೋಗಲ್ಲ. ಇದು ವಿಜ್ಞಾನಕ್ಕೆ ಬಿಯಾಂಡ್ the science, ವಿಜ್ಞಾನಕ್ಕೆ ಮೀರಿದಂಥದ್ದು. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮಕ್ಳಿಗೆ ಈ ಥರ ಮದುವೆ ಆಗಲಿಲ್ಲ, ನಮ್ಮ ಮಕ್ಳಿಗೆ ಈ ಥರ ಹುಡುಗಿ ಸಿಗಲಿಲ್ಲ, ನನ್ನ ಮಗನಿಗಿಂತ ಹೆಣ್ಣು ಸಿಗಲಿಲ್ಲ, ನನ್ನ ಮಗಳಿಗಿಂತ ಗಂಡ ಸಿಗಲಿಲ್ಲ ಅಂತ ನಾವು ಕೊರಗಬಾರ್ದು, ಜಲಸ್ ಅಸೂಯೆ ಪಡಬಾರ್ದು. ಈ ಥರದ ಇದ್ದಾಗ ನಮಗೆ ನಮ್ಗೇನು ಗೊತ್ತಾ ಅಧಿಕಾರ, ರೈಟ್ಸ್ ಏನು ಗೊತ್ತೇ, ಆಶೀರ್ವಾದ ಮಾಡಬೇಕು. ಅಯ್ಯೋ ನನ್ನ ಮಗನಿಗಿಂತ ಒಳ್ಳೆ ಆ್ಯಕ್ಟ್ರೆಸ್ ಥರ ಹುಡುಗಿ ಸಿಕ್ಕಿಲ್ಲ ಅಂದರೆ ಅದು ನಿಮ್ಮ ಮಗನ ಕರ್ಮ, ಅವ್ನ ಪಾಸ್ಟ್ ಬತ್ ಕರ್ಮ, ಓ ಜನ್ಮದ ಕರ್ಮ ಅಂತ ಅವ್ನ ಹೆಂಡತಿ ಸಿಕ್ಕಿದ್ದಾಳೆ. ಅಯ್ಯೋ ನನ್ನ ಮಗಳಿಗಿಂತ ಅಳಿಯ ಸಿಕ್ಲಿಲ್ವಲ್ಲ, ಇಂಥ ಒಳ್ಳೆ handsome six pack body build ಮಾಡೋನು ಹುಡುಗ ಸಿಕ್ಕಿಲ್ವಲ್ಲ ಅಂದರೆ ಅವಳ ಕರ್ಮ ಅಂತ. ಸಿಕ್ಸ್ ಪ್ಯಾಕು ಬಾಡಿ ಬಿಲ್ಡು ಕೈ ತುಂಬ ಸಂಬಳ ತಗೊಳ್ಳೋ ವ್ಯಕ್ತಿ ಸಿಕ್ಕಿಲ್ಲ ಅಂದರೆ ಅದು ಅವಳ ಪೂರ್ವ ಜನ್ಮದ ಕರ್ಮ, ಪಾಸ್ಟ್ ಬತ್ ಕರ್ಮ. ಅದಕ್ಕೆ ನಾವು ಅಸೂಯೆ ಪಡೋದುಂಟ, ಅದಕ್ಕೆ ಜಲಸ್ ಮಾಡೋದುಂಟ? ಎಷ್ಟೋ ಸಂಸಾರಗಳು ಚೆನ್ನಾಗಿರಬಾರ್ದು ಅಂತ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾರೆ. ವಿವಾಹ ಪ್ರತಿಬಂಧಕ ದೋಷ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಮಾಡಿ ಗಂಡ ಹೆಂಡತರು ಜಗಳ ಆಡಬೇಕು, ಗಂಡ ಹೆಂಡತರು ಯಾರೂ ಜೊತೆಲಿ ಇರಬಾರ್ದು, ಅವರಿಗೆ ಸೆಕ್ಸ್ ಇಲ್ಲ, ಶಾಂತಿ ಇಲ್ಲ, ಪೀಸ್ ಆಫ್ ಮೈಂಡ್ ಇಲ್ಲ, ಏನಿಲ್ಲ, ಬಟ್ನಲ್ಲಿ ಡೈವರ್ಸ್ ಆಗಿಲ್ಲ, ಮನೇಲೇ ಇದ್ದಾರೆ, ಆದರೆ ಸುಖ ಇಲ್ಲ. ಅದರಿಂದ ಮದುವೆ, marriage, ನನ್ನ ಪ್ರಕಾರ marriage is a biggest punishment in the world ಅಂತ. ಒಂದು ಐವತ್ತು ವರ್ಷ ಜೈಲಲ್ಲಿ ಇರ್ಬೋದು, ಆದರೆ ಐವತ್ತು ವರ್ಷ ಆ ಹೆಂಡತಿ ಜೊತೆ ಅದೇ ಗಂಡನ ಜೊತೆ ಇದೇ ಪ್ರಾಬ್ಲಮಲ್ಲಿ ಬದುಕೋ ಬದಲು ನೆಮ್ಮದಿಯಾಗಿರ್ಬೋದು ಅನಿಸ್ಬಿಡ್ತದೆ ಸಮಾಜದಲ್ಲಿ. ಆದ್ದರಿಂದ ಈ ದೃಷ್ಟಿದೋಷದಿಂದ ಎಷ್ಟೋ ಮದುವೆಗಳು ಹಾಳಾಗಿದೆ, ಎಷ್ಟೋ ಸಂ ಅದು ಸಂಸಾರಗಳು ಹಾಳಾಗ್ಬಿಟ್ಟಿದೆ. ಮಾಟಮಂತ್ರ ತಂತ್ರ ಪ್ರಯೋಗದಿಂದ, ದೃಷ್ಟಿದೋಷದಿಂದ, ಚಾಡಿ ಮಾತಿನಿಂದ ಈ ಥರದ ದೋಷಗಳಿದೆ. ಅದರಿಂದ ನನ್ನ ಒಂದು ಅನುಭವದ ಆಧಾರದ ಮೇಲೆ ಹೇಳೋದಾದರೆ, ನನ್ನ ರಿಸರ್ಚ್, ನನ್ನ ಸಂಶೋಧನೆಯಿಂದ ನಾನು ಕಂಡಂಥ ಒಂದು ಅನುಭವ ಏನಪ್ಪ ಅಂತಂದರೆ, ನಮ್ಮ ಕುಲದೇವಿ ಅಥವಾ ನಮ್ಮ ಕುಲದೇವರು ಆಶೀರ್ವಾದ ಇಲ್ಲದೆ ನಾವು ಮದುವೆ ಆಗಿಬಿಟ್ಟಿರ್ತೀವಿ. ಯಾವನೋ ಒಬ್ಬ ಹುಡುಗ ಫೈವ್ ಇಯರ್ಸ್ ಲವ್ ಮಾಡ್ತಾನೆ, ಕಾಲೇಜಲ್ಲಿದ್ಲು, ಅವಾಗ ಲವ್ ಸ್ಟಾರ್ಟ್ ಆಯಿತು, ಕೆಲಸ ಸಿಕ್ತು, ಲವ್ ಮಾಡ್ತಾನೆ ಇದ್ದಾನೆ, ಮದುವೆ ಆಗ್ತಾನೆ. ಅಲ್ಲಿ ಕುಲದೇವಿ ಆಶೀರ್ವಾದ ಇಲ್ಲ, ಕುಲದೇವರ ಆಶೀರ್ವಾದ ಇಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ಕೊಂಡ್ಬಿಡ್ತಾನೆ, ಯಾವುದೋ temple ಗೆ ಹೋಗ್ಬಿಟ್ಟು ಮದುವೆ ಮಾಡ್ಕೊಳ್ತಾನೆ. ಗುರು ಹಿರಿಯರ ಆಶೀರ್ವಾದ ಇಲ್ಲ, ದೇವಿ ಆಶೀರ್ವಾದ ಇಲ್ಲ, ದೇವತಾ ಕುಲದೇವರ ಆಶೀರ್ವಾದ ಇಲ್ಲ. ಇವೆ ಮೂರು ಮಿಸ್ ಆದಾಗ marriage ಲೈಫು ತುಂಬ ತೊಂದರೆ ಆಗ್ತದೆ. ವಿವಾಹ ಸಂಹಿತೆ ಅಂತ ಒಂದು ಗ್ರಂಥ. ಆ ವಿವಾಹ ಸಂಹಿತೆಯಲ್ಲಿ ಉತ್ತರಕಾಂಡದಲ್ಲಿ ಕೆಲವೊಂದು ಹದಿನೈದು ಶ್ಲೋಕಗಳು ಏನು ಹೇಳ್ತದೆ ಅಂತಂದರೆ, ಮದುವೆ ಆಗೋದು it's not a great, marriage is not a great deal ಅಂತ ಹೇಳುತ್ತೆ. ಮದುವೆ ದೊಡ್ಡ ವಿಚಾರ ಅಲ್ಲ, ಮದುವೆ ಆದಮೇಲೆ ಮೇಂಟೆನೆನ್ಸ್ ವರ್ಕ್ ಇದೆಯಲ್ಲ, ಗಂಡನ ಜೊತೆ ಬಾಳೋದು ಒಂದು ಮೇಂಟೆನೆನ್ಸ್ ವರ್ಕ್, ಹೆಂಡತಿ ಜೊತೆ ಬದುಕೋದು ಒಂದು ಮೇಂಟೆನೆನ್ಸ್ ವರ್ಕ್, ಸಾಯೋವರೆಗೂ ಗಂಡ ಹೆಂಡತಿ ಜೊತೆಲಿ ಇರ್ದಲ್ಲ ಆ ಒಂದು ಅಡ್ಜಸ್ಟ್ಮೆಂಟು, ಆ ಒಂದು ಬಾಂಧವ್ಯ, ಆ ಒಂದು ಬಾಂಡೇಜು, ಆ ಒಂದು ಕಮಿಟ್ಮೆಂಟು, ಅದು ಬಹಳ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ಅದಕ್ಕೆ ಹಣದ ಆಸೆಗೋಸ್ಕರ ಮದುವೆ ಆಗಬಾರ್ದು, ರೂಪ ನೋಡಿ ಮದುವೆ ಆಗಬಾರ್ದು, ಅವನು ದೊಡ್ಡ ಕೆಲಸದಲ್ಲಿದ್ದಾನಲ್ಲ ಅಂತ ಮದುವೆ ಆಗಬಾರ್ದು. ಇಲ್ಲಿ bondage, love and affection and respect, ಈ ಮೂರು ಇಂಪಾರ್ಟೆಂಟ್. ಆ ಮೂರು ಇಲ್ಲದ ಮೇಲೆ ಅದು ಮದುವೆನೇ ಅಲ್ಲ. ಸುಮ್ಮನೆ ಏನೋ ಮದುವೆ ಆಗಬೇಕಾ, ಆಗಿದ್ದೀನಿ ಅಷ್ಟೇ, ಗಂಡ ಇದ್ದಾನೆ ಇಷ್ಟ ಅಷ್ಟೇ, ಹೆಂಡತಿ ಇದ್ದಾಳೆ ಅಷ್ಟೇ, ಆದರೆ ಇಲ್ಲಿ ಬಾಂಡೇಜ್ ಇಲ್ಲ, ಲವ್ ಇಲ್ಲ, ಅಫೆಕ್ಷನ್ ಇಲ್ಲ, ಕಮಿಟ್ಮೆಂಟ್ ಇಲ್ಲ. ಹೌದು, ನಾನು ಮದುವೆ ಆಗಿದ್ದೀನಿ, it's my job, my responsibility, ನಾನು ನಡೆಸಬೇಕು ಸಂಸಾರನ ಅನ್ನೋ ಕಮಿಟ್ಮೆಂಟ್ ಮಿಸ್ ಆಗ್ತಿದೆ. Marriage is A show ಅಂತ ಆಗ್ತಿದೆ. ಮದುವೆ ಅನ್ನೋದೊಂದು ಆಡಂಬರ, ಮದುವೆ ಅನ್ನೋದೊಂದು ಶೋ, ಮದುವೆ ಅನ್ನೋದೊಂದು ಜಸ್ಟ್ ನೇಮ್ ಸೇಕ್, ಒಂದು ನೆಪ ಮಾತ್ರ ಮದುವೆ. ಆ ನಿಜವಾದ ಮದುವೆ ಸುಖ ಸಿಗ್ತಿಲ್ಲ. ಆ ಒಂದು ಏನು ಆ ಫ್ಲೇವರ್, ಆ ಒಂದು ಎಸೆನ್ಸ್ marriage ಲೈಫಲ್ಲಿ ಸಿಗ್ತಿಲ್ಲ ಅನ್ನೋದು ನನ್ನ ಒಂದು ರಿಸರ್ಚ್ ಅನುಭವ. ಆದ್ದರಿಂದ ಮದುವೆ ಎಲ್ಲರೂ ಆಗಲ್ಲ. Per day, every day minimum five to six lakhs people ಹುಡ್ತಾರೆ ಜಗತ್ತಿನಲ್ಲಿ. ಐದರಿಂದ ಹತ್ತು ಸಾವಿರ ಹತ್ತು ಲಕ್ಷ ಮಕ್ಕಳು ಹುಡ್ತಾ ಇದ್ದಾರೆ, ಹೆಣ್ಣಾಗಲಿ ಗಂಡಾಗಲಿ. ಆ ಒಂದು ದಿನ ಹತ್ತು ಲಕ್ಷ ಮಕ್ಕಳು ಹುಟ್ಟಿದ್ರೆ ಆದರೆ ಮದುವೆ ಆಗೋರು ಮಾತ್ರ ಎರಡು ಲಕ್ಷ ಜನ, ಇನ್ನು ಎಂಟು ಲಕ್ಷ ಜನಕ್ಕೆ ಮಕ್ಕಳೇ ಮದುವೆನೇ ಆಗಲ್ಲ. ಆ ಎರಡು ಲಕ್ಷದಲ್ಲಿ ಒಂದು ಲಕ್ಷ ಜನಕ್ಕೆ ಮಾತ್ರ ಸಂತಾನ ಮಕ್ಕಳಾಗೋದು, ಬಾಕಿಯವ್ರಿಗೆ ಆಗೋದೇ ಇಲ್ಲ. ಇಂಪೊಟೆನ್ಸಿ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಯಿಂದ ಸ್ಪರ್ಮ್ಸ್ ಕೌಂಟ್ ಇಲ್ಲ, ಅವಳಿಗೆ ಮೆನ್ಸಸ್ ದೋಷ ಇರ್ತದೆ, ಇದೆಲ್ಲ ಇರ್ತದೆ. ಇದಕ್ಕೆಲ್ಲ ಕಾರಣ ನಾವು ಮದುವೆ ಮುಂಚೆನೇ ನಾವು ಪ್ರಾಪರ್ ಬ್ಲೆಸ್ಸಿಂಗ್ಸ್ ಇಲ್ಲ. ಅದರಿಂದ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಬಹಳ ಇಂಪಾರ್ಟೆಂಟು. ಹೇಗೆ ನಮಗೆ ಡ್ರೈವಿಂಗ್ ಮಾಡಬೇಕಾದ್ರೆ ಆರ್ ಟಿ ಒ ಆಫೀಸಿಂದ ಲೈಸೆನ್ಸ್ ಕೊಡ್ತಾರೋ, ಡಿ ಎಲ್ ಆರ್ ಕೊಡ್ತಾರೆ. ಡಿ ಎಲ್ ಆರ್ ಅಂದರೆ ಎಂಗೇಜ್ಮೆಂಟ್ ಅಂತ, ಪರ್ಮನೆಂಟ್ ಲೈಸೆನ್ಸ್ ಅಂದರೆ ಪರ್ಮನೆಂಟ್ marriage ಆಗೋಕ್ಕೆ ಲೈಸೆನ್ಸ್ ಕೊಡೋದಂಥದ್ದು. ಅದರಿಂದ ನಾವು ಲೈಸೆನ್ಸ್ನ ತಗೋಬೇಕು, ಪ್ರೇ ಮಾಡಿ. ಯಾರು? ನಮ್ಮ ಕುಲದೇವಿ, ಕುಲದೇವಿಯಿಂದ ನಾವು ಪ್ರಾರ್ಥನೆ ಮಾಡಿ, ಅಮ್ಮ ನಾನು ಮದುವೆ ಆಗ್ತಾ ಇದ್ದೀನಿ, ದೃಷ್ಟಿದೋಷ ಇರಬಾರ್ದು, ಯಾವುದೇ ಮಾಟಮಂತ್ರ tantra ಪ್ರಯೋಗ ನಮ್ಮ ಮದುವೆ ಆದಮೇಲೆ ಆಗಬಾರ್ದು, ಮತ್ತು ನಮಗೆ ಚಾಡಿ ಮಾತು ಹೇಳಿ, ಅವನ ಮಾತು ಇವನ ಮಾತು ಚಾಡಿ ಮಾತು ಕೇಳ್ಕೊಂಡು ಗಂಡ ಹೆಂಡತಿ ಬಿಡ್ತಾನೆ, ಹೆಂಡತಿ ಗಂಡ ಬಿಡ್ತಾಳೆ, ಚಾಡಿ ಮಾತು, ಈ ಥರ ದೋಷಗಳು ಬರಬಾರ್ದು ಅಂತಂದರೆ ದೇವಿ ಆಶೀರ್ವಾದ ಆಗಬೇಕು ಅಂತ. ಹಾಗಾದ್ರೆ ದೇವಿನ ಯಾವ ರೀತಿ ಆಶೀರ್ವಾದ ಪಡಿಬೇಕು? ನಾನು ಮೊನ್ನೆ ಸ್ಪೆಷಲ್ ಎಪಿಸೋಡ್ನಲ್ಲಿ ಮದುವೆ ಆದಮೇಲೆ ಏನು ರೆಮಿಡಿ ವಿವಾಹ ದೋಷಕ್ಕೆ ಹೇಳಿದೆ. ನಿನ್ನೆ ಸಂಚಿಕೆಯಲ್ಲಿ ನಾವು ಯಾವ ರೀತಿ ಮದುವೆಗೆ ಮುಂಚೆ ಟ್ವೆಂಟಿ ಒನ್ ಡೇಸ್ ನಾವು ಪ್ರಾರ್ಥನೆ ಮಾಡಬೇಕು, ಪ್ರೇಯರಲ್ಲಿ ಅಷ್ಟು ಪವರ್ ಇದೆ ಅಂತ ಹೇಳಿದ್ದೆ. ಇವತ್ತು ನಾವು ಮದುವೆ ಮುಂಚೆನೇ ನಾವು ಯಾವ ರೀತಿ ಆಶೀರ್ವಾದ ಪಡಿಬೇಕು, ಸಕ್ಸಸ್ಫುಲ್ marriage ಲೈಫ್ ಆಗಬೇಕಂದ್ರೆ. ನೋಡಿ, ಕಣ್ದೃಷ್ಟಿಯಿಂದ ಮಾಟಮಂತ್ರ tantra ಪ್ರಯೋಗದ ಎಷ್ಟೋ ಸಂಸಾರ ಹಾಳಾಗೋಗ್ಬಿಟ್ಟಿದೆ, ಎಷ್ಟೋ ಸಂಸಾರಗಳು ಡೈವರ್ಸ್ ಆಗ್ತಿದೆ, ತುಂಬ ತೊಂದರೆ ಅನುಭವಿಸ್ತಾರೆ ಚಾಡಿ ಮಾತು ಕೇಳಿ. ಅದಕ್ಕೆ ಯಾರು ಮಾಟ mantra ಮಾಡ್ತಾರೋ ಮದುವೆ ಆದಮೇಲೆ ಇವ್ರ ಸಂಸಾರ ಚೆನ್ನಾಗಿರಬಾರ್ದು ಅಂತೇಳಿ ವಿವಾಹ ಬಂಧ ಪ್ರಯೋಗಗಳು ಅಂತ ಮಾಡ್ತಾರೆ. ಅದಕ್ಕೇನಂತಾರೆ, ಆದಿಕಾಟೇರಿ ಅಂತ ಒಂದು ಪ್ರಯೋಗ ಇದೆ. ವಿಶೇಷವಾಗಿ ಅಸ್ಸಾಮು ಮತ್ತು ಕೇರಳ, ನಮ್ಮ ಕರ್ನಾಟಕದಲ್ಲಿ ಕೊಳ್ಳೇಗಾಲದಲ್ಲಿ ಕಡೆ ಎಲ್ಲ ಮಾಡ್ತಾರೆ. ಅದನ್ನು ಮದುವೆ ಆದಮೇಲೆ ಮಾಡಿಸ್ಬಿಡ್ತಾರೆ. ಮಾಡಿಸ್ಬಿಟ್ಟು ಗಂಡ ಹೆಂಡತಿ ಚೆನ್ನಾಗಿರ್ಬಾರ್ದು, ಕಚ್ಚಾಡ್ಕೊಂಡಿರಬೇಕು, ಒಬ್ರಿಗೊಬ್ರು ಇದಾಗಿರ್ಬೇಕು. ಆಮೇಲೆ ಹೆಂಡತಿ ಮೇಲೆ ಹೆಂಡತಿ ಹತ್ರ ಗಂಡ ಬಗ್ಗೆ ಚಾಡಿ ಹೇಳ್ತಾರೆ, ಗಂಡನ ಹತ್ರ ಹೆಂಡತಿ ಬಗ್ಗೆ ಚಾಡಿ ಹೇಳಿ ಸಂಸಾರ ಹಾಳು ಮಾಡ್ತಾರೆ. ಅಯ್ಯೋ ಚೆನ್ನಾಗಿದ್ದಾರಲ್ಲ ಅನ್ನೋ ದೃಷ್ಟಿದೋಷ ಎಷ್ಟೋ ಸಂಸಾರ ಹಾಳಾಗ್ತಾ ಇದೆ. ಇದರಿಂದ ನಾವು ಹೊರಗೆ ಬರಬೇಕು ಅಂತಂದರೆ ಮದುವೆ ಮುಂಚೆ ಅಥವಾ ಮದುವೆ ಆದಮೇಲೂ ಕೂಡ ನಾನು ಕೆಲವೊಂದು mantra ಮತ್ತು tantra ಹೇಳ್ತೀನಿ. ಏನಂದರೆ ನೂರ ಎಂಟು ನಿಂಬೆ ಹಣ್ಣನ್ನು ತಗೋಬೇಕು. ನೂರ ಎಂಟು ರಾಹು ಈ ದೃಷ್ಟಿದೋಷ ಮಾಟ mantra ಪ್ರಯೋಗನ ತೆಗೀತದೆ. ರಾಹು ನಮ್ಮ ಬೇರೆಯವರು ಯಾರು ಓ ಎಷ್ಟು ಚೆನ್ನಾಗಿದ್ದಾರೆ, ಓ ಎಷ್ಟು ಚೆನ್ನಾಗಿ ಗಂಡ ಹೆಂಡತಿ ಬಾಳ್ತಿದ್ದಾರೆ ಅಂತ ಅಂದ ತಕ್ಷಣವೇ ರಾಹು ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಅದೇ ರಾಹು ಶಾಂತಿ ಆಗಬೇಕು, ದೃಷ್ಟಿದೋಷ ರಾಹು ಶಾಂತಿ ಆಗಬೇಕು. ರಾಹು ಕೇತು ಮತ್ತು ಶನಿ ಮಂಗಳ, ರಾಹು ಕೇತು ಶನಿ ಮಂಗಳ ಈ ನಾಲ್ಕು ಗ್ರಹಗಳನ್ನು ಉಪಯೋಗಿಸ್ಕೊಂಡು ಮಾಟ mantra ಮಾಡಿಬಿಡ್ತಾರೆ. ಯಾವುದೋ ಒಂದು ಪ್ರಯೋಗ ಮಾಡಿ ಅವ್ರ ಗಂಡ ಹೆಂಡತಿ ಚೆನ್ನಾಗಿರಬಾರ್ದು, ಕಚ್ಚಾಡಬೇಕು, ಅವ್ರಿಗೆ ಮ ಯಾವಾಗಲೂ ಗಲಾಟೆ ನಡೀತಿರಬೇಕು ಅಂಥೇಳಿ. ಇನ್ನೊಂದು ಅವ್ರು ಕ ಚೆನ್ನಾಗಿರಬಾರ್ದು ಅಂತಲೇ ಹೇಳಿ ಅವ್ರಿಗೆ ಯಾವಾಗಲೂ ಅವರು ಹಾಕೊಳ್ಳೋ ಒಡವೆ ಮೇಲೆ ದೃಷ್ಟಿದೋಷ, ಬಟ್ಟೆ ಮೇಲೆ ಅವ್ರು ತರೋ ಸಂಬಳ, ಅವ್ರು ಲವ್ ಮಾಡ್ತಿದ್ರೆ ಅವ್ರ ಜೊತೆ ಚೆನ್ನಾಗಿದ್ದಾರಲ್ಲ ಅಂತೇಳಿ ನಾವು ಅಸೂಯೆಯಿಂದ ದೃಷ್ಟಿ ಹಾಕ್ತಾ ಇರ್ತೀವಿ. ಇದನ್ನೆಲ್ಲ ಹೊರಗೆ ಬರಬೇಕು ಅಂತಂದರೆ ನೂರ ಎಂಟು ನಿಂಬೆಹಣ್ಣು ತೊಗೋಬೇಕು. ಒಂದೊಂದು ನಿಂಬೆಹಣ್ಣಿಗೂ ಸೇರಿಸಿ mantra ಹೇಳಬೇಕು. ಒಂದು ನಿಂಬೆಹಣ್ಣು ತೊಗೊಳ್ಳಿ, ಓಂ ನಮಸ್ತೆ ಶಕ್ತಿ ರೂಪಾಯೈ. ಅದೆಂಥ ಶಕ್ತಿ ಇರಲಿ, ಮಾಟ mantra ದೃಷ್ಟಿದೋಷ, ಚಾಡಿ ಅನ್ನೋದು ಒಂದು ಶಕ್ತಿ, ಚಾಡಿ ಹೇಳೋದು ಒಂದು ಶಕ್ತಿ. ಆದ್ದರಿಂದ ಓಂ ನಮಸ್ತೆ ಶಕ್ತಿ ರೂಪಾಯೈ ಒಂದು ನಿಂಬೆಹಣ್ಣು ಕೈ ತಗೊಂಡು ಮಾಯಾಮೋಹ ಸ್ವರೂಪಿಣಿ. ಮಾಯಾ, ಚಾಡಿ ಮಾತು ಕೇಳೋದೊಂದು ಮಾಯ, ಸುಳ್ಳು ಹೇಳೋದು, ಮತ್ತು ಅವ್ರಿವ್ರ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟ ಅಪಪ್ರಚಾರ, ಹೆಂಡತಿ ಮೇಲೆ ಅವರವರೇ ಅವರವರೇ ಕೆಟ್ಟ ಪ್ರಚಾರ ಮಾಡ್ಕೊಳ್ಳೋದು, ಅವರೇ ಮಾಯೆ ಬಿದ್ದೋಗಿರ್ತಾರೆ. ಮಾಯಾಮೋಹ ಸ್ವರೂಪಿಣಿ. ಆ ನಿಂಬೆಹಣ್ಣು ತಗೊಂಡು ಜಗದ್ರಾತ್ರೈ, ಜಗತ್ತಿಗೆ ಧಾತ್ರಿ ಆಗಿರುವಂಥ ಎಲ್ಲರನ್ನೂ ಸಂರಕ್ಷಣೆ ಮಾಡುವಂಥವಳು.
ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ ಅಂತ ದೇವಿಗೆ ತುಂಬ ಹೃದಯದಿಂದ ನಮಸ್ತುಭ್ಯಂ ಶರಣಾಗಿದ್ದೀನಿ. ನಮಸ್ತುಭ್ಯಂ ಅಂದರೆ ಕಂಪ್ಲೀಟ್ ಶರಣಾಗಿದ್ದೀನಿ. ಜಗನ್ಮಾತಾ ಜಗತ್ತಿಗೆ ತಾಯಿಯಾಗಿರುವಂಥ ದೇವಿ ನಿನಗೆ ನಮೋ ನಮಃ ಅಂತ ಹೇಳಿ ಆ ಒಂದು ನಿಂಬೆಹಣ್ಣು ತಗೊಳ್ಳಿ. ಓಂ ನಮಸ್ತೆ ಶಕ್ತಿ ರೂಪಿಣಿ ಮಾಯಾ ಮೋಹ ಸ್ವರೂಪಿಣಿ ಜಗದ್ಧಾತ್ರೇ ನಮಸ್ತುಭ್ಯಂ ನಮೋ ಜಗನ್ಮಾತಾ ನಮೋ ನಮಃ ಅಂಥೇಳಿ ಆ ಮಾ ಆ ಒಂದು ನಿಂಬೆಹಣ್ಣ ಅರಿಶಿಣದ ದಾರಕ್ಕೆ ಪೋಣಿಸ್ಬೇಕು. ಅರಿಶಿಣ ಈಗ ನೂಲು ನೂಲು ದಾರ ಅಂತ ಹೇಳ್ತಾರೆ, ಗ್ರಂಥಿಗೆ ಅಂಗಡಿ ಸಿಗುತ್ತೆ. ಅದನ್ನೆಲ್ಲ ಒಂದು ಬಿಳಿ ದಾರ ನೂಲು ದಾರ ತಂದು ಅದರ ಅರಿಶಿಣದಲ್ಲಿ ಅದ್ಬಿಟ್ಟು ನೀರಲ್ಲಿ ಹಾಕಿ ಅರಿಶಿಣ ಹಾಕಿ ಅದ್ಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ಒಂದೊಂದು ನಿಂಬೆಹಣ್ಣು ತಗೊಳ್ಳೋದು, ಕೈಲಿಟ್ಕೊಳ್ಳೋದು. ಓಂ ನಮಸ್ತೆ ಶಕ್ತಿ ರೂಪಾಯೈ ಮಾಯಾ ಮೋಹ ಸ್ವರೂಪಿಣಿ ಜಗದ್ರಾತ್ರೇ ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ. ಜಗನ್ಮಾತಾ ನಮೋ, ಜಗತ್ತಿಗೆ ತಾಯಿಯಾಗಿ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದನ್ನು ಪೋಣಿಸ್ಬಿಟ್ಟು ನೂರ ಎಂಟು ಸಲ ಈ ಮಂತ್ರ ಹೇಳಬೇಕು. ನೂರೆಂಟು ನಿಂಬೆಹಣ್ಣು ತಗೊಂಡು ಅದನ್ನು ತಗೊಂಡು ಈ ಗ್ರಾಮ ದೇವತೆ ಅಥವಾ ಶಕ್ತಿ ದೇವತೆ, ಈಗ ಮಾರಮ್ಮ, ಕಾಳಮ್ಮ, ಕಬ್ಬಾಳಮ್ಮ, ಮಾಸ್ತಮ್ಮ, ಹೀಗೆ ಕೆಲವರು ಕೆಂಪಮ್ಮ, ಈ ಥರ ಕೆಲವು ಗ್ರಾಮ ದೇವತೆಗಳಿರ್ತಾರೆ. ಆ ಊರಿಗೆ ರಕ್ಷಣೆ ಮಾಡುವಂಥ ದೇವತೆಗಳು. ನೀವೆಲ್ಲಿ ಸಂಸಾರ ಮಾಡ್ತಿರೋ ಆ ದೇವತೆ ಗ್ರಾಮ ದೇವತೆ, ಅಥವಾ ಕೊಲ್ಲೂರು ಮೂಕಾಂಬಿಕೆ, ಚಾಮುಂಡಿ, ಚಂಡಿ, ಈ ಥರ ಶಕ್ತಿ ದೇವತೆಗಳು, ಚೌಡೇಶ್ವರಿ, ಪ್ರತ್ಯಂಗಿರ, ಈ ಥರ ದೇವತೆಗೆ ಇದನ್ನು ಆ ದೇವಿಗೆ ಹಾರ ಹಾಕಿ ಅಂತ ಸಮರ್ಪಣೆ ಮಾಡಿಸ್ಬೇಕು. ದೇವರ ಪುರೋಹಿತರ ಕೈಲಿ ಕೊಟ್ಟು ಯಾವಾಗ ಮಾಡಬೇಕಿದು? ಹುಣ್ಣಿಮೆ ಅಮಾವಾಸ್ಯೆ ದಿವಸ ಮಾಡಬೇಕು. ಎಲ್ಲಿವರೆಗೂ ಮಾಡಬೇಕು? ನೀವು ಎಲ್ಲಿವರೆಗೂ ಗಂಡ ಹೆಂಡತಿ ಶಾಂತಿ ಆಗ್ತಿರೋ, ನಿಮ್ಮ ಸಂಸಾರದಲ್ಲಿ ಸುಖ ನೆಮ್ಮದಿ ಸಿಗುತ್ತೋ ಅಲ್ಲಿವರೆಗೂ ಮಾಡ್ತಿರ್ಬೇಕು. ಅದರಿಂದ ನೂರೆಂಟು ನಿಂಬೆಹಣ್ಣು ಹಾರವನ್ನು ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ದೇವಿಗೆ ಸಮರ್ಪಣೆ ಮಾಡ್ತಾ ಇರಬೇಕು ಇದನ್ನು. ಓಂ ನಮಸ್ತೆ ಶಕ್ತಿ ರೂಪಾಯೈ ಮಾಯಾ ಮೋಹಸ್ವರೂಪಿಣಿ ಜಗದ್ಧಾತ್ರೇ ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ. ಓಂ ನಮಸ್ತೆ ಶಕ್ತಿರೂಪಾಯೈ ಮಾಯಾ ಮೋಹಸ್ವರೂಪಿಣಿ ಜಗದ್ಧಾತ್ರೇ ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ ಅಂತ ಹೇಳಿ ಊನು ಆ ನಿಂಬೆಹಣ್ಣು ಹಾರ ಹಾಕಿದ್ಮೇಲೆ ಈ ಮಂತ್ರ ಹೇಳ್ಕೊಂಡು ನೀವು ಯಾವ ದೇವ್ರಿಗೆ ಊರ ಆ ನಿಂಬೆಹಣ್ಣು ಹಾರ ಹಾಕಿದ್ರೋ ಆ ದೇವರಿಗೆ ನಿಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ವಯಸ್ಸಿನಷ್ಟು ಪ್ರದಕ್ಷಿಣೆ ಮಾಡಬೇಕು ಈ ಮಂತ್ರ ಹೇಳ್ತಾ. ಆಮೇಲೆ ಮನೆಗೆ ಬಂದು ಒಂದು ತುಪ್ಪದ ದೀಪನ ದೇವ್ರ ಮುಂದೆ ಹಚ್ಚಿದ್ದೇ ಆದರೆ ಚಾಡಿ ಮಾತು ಕೇಳ್ಕೊಂಡು ನೀವು ನರಳ್ತಿರ್ತೀರಾ, ಮತ್ತು ಯಾರೋ ಮಾಟಮಂತ್ರ ಮಾಡಿಸಿರ್ತಾರೆ, ಇವ್ರು ಚೆನ್ನಾಗಿರಬಾರ್ದು ಅಂತೇಳಿ ಕಣ್ದೃಷ್ಟಿ ದೋಷದಿಂದ ಎಷ್ಟೋ ಸಂಸಾರ ಹಾಳಾಗಿದೆ. ಆ ಮೂರು ದೋಷಗಳನ್ನು ಈ ಕೇವಲ ದೇವಿ ಮಂತ್ರ, ಇದು ದೇವಿ ಆಶೀರ್ವಾದ ಪಡೆಯುವಂಥ ಮಂತ್ರ. ಇದು ಇದು ಚಂಡಿಕಾ ತಂತ್ರಸಾರದಲ್ಲಿ ಚಂಡಿಕಾ ತಂತ್ರಸಾರ ಅಂತ ಒಂದಿದೆ, ಅದರಲ್ಲಿ ಈ ಮಂತ್ರ ಬರ್ತದೆ. ಈ ಮಂತ್ರ ಎಲ್ಲಿಂದ ಎಲ್ಲಿ ಹೇಳಿದ್ದಾರೆ ಅಂತಂದರೆ ಇದು ಚಂಡಿಕಾ ತಂತ್ರಸಾರದಲ್ಲಿ. ಮಾರ್ಕಂಡೇಯ ಮುನಿಗಳು ಇದ್ರ ಬಗ್ಗೆ ಭಾಳ ವಿವರಣೆ ವರ್ಣನೆ ಮಾಡಿದ್ದಾರೆ. ಈ ಮಂತ್ರದ ಕರ್ತೃ ಮಾರ್ಕಂಡೇಯ ಋಷಿಗಳು. ಅದರಿಂದ ಓಂ ನಮಸ್ತೆ ಶಕ್ತಿರೂಪಾಯೈ ಮಾಯಾ ಮೋಹಸ್ವರೂಪಿಣಿ ಜಗದ್ಧಾತ್ರೇ ನಮಸ್ತುಭ್ಯಂ ಜಗನ್ಮಾತಾ ನಮೋ ನಮಃ ಅಂತ ಹೇಳಿ ಇದನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡೋದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನೇ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ ಮತ್ತು ಲಿಂಕ್ಡ್ಇನ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು lakshmi srinivas ಡಾಟ್ ಇನ್ ಅಂತ, W W dot Lakshmi Srinivas dot in ಅಂತ ಈ ವೆಬ್ಸೈಟಿಗೆ ನೀವೇ ಲಾಗಿನ್ ಆಗಿ ನೀವೇ ಯಾವ ಡೇಟು ಟೈಮ್ಗೆ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತನ್ನು ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.